ಮೀನ ರಾಶಿಯವರಿಗೆ ಅಧಿಪತಿ ಗುರು. ಗುರುಗಳೇ, ಈ ಮಾಸನಾದ್ರೂ ನಮ್ಗೆ ಅನುಕೂಲಗಳಾಗತ್ತಾ? ಎಲ್ಲರೂ ಹೇಳ್ತಾರೆ ಜ್ಯೋತಿಷ್ಯರು, ಜನ್ಮಕ್ಕೆ ಶನಿ ಬರ್ತಾ ಇದ್ದಾನೆ, ದೃಷ್ಟಿ ಬಿಟ್ಬಿಟ್ಟ ಆಗ್ಲೇ ನಾನಾ ರೀತಿಯ ಸಮಸ್ಯೆಗಳಾಗತ್ತೆ. ಹೌದು, ಸತ್ಯ. ಜ್ಯೋತಿಷ್ಯ ಸುಳ್ಳಲ್ಲ. ಜನ್ಮಕ್ಕೆ ದೃಷ್ಟಿ ಇನ್ನೇನು ಮುಂದಕ್ಕೆ ಪ್ರ ಕುಂಭರಾಶಿಯಿಂದ ಮೀನರಾಶಿಗೆ ಪ್ರಯಾಣವನ್ನು ಮಾಡ್ತಾ ಇದ್ದಾನೆ. ಪ್ರಯಾಣವನ್ನು ಮಾಡ್ಬೇಕಾದ್ರೆ ಮುಂದೆ ದೃಷ್ಟಿ ಬಿಡ್ಬೇಕು ತಾನೆ. ನೀವು ಒಂದು ವೆಹಿಕಲ್ ಅನ್ನು ಡ್ರೈವ್ ಮಾಡ್ತಾ ಇದ್ದೀರಾ ಅಂದ್ರೆ ದೃಷ್ಟಿಯನ್ನು ಹಿಂದಕ್ಕೆ ಇಟ್ಕೊಳಕ್ಕಾಗತ್ತಾ? ಮುಂದಕ್ಕೆ ತಾನೇ ಇಟ್ಕೋಬೇಕು, ಮುಂದಕ್ಕೆ ತಾನೇ ಇಟ್ಕೊಂಡು ಡ್ರೈವ್ ಮಾಡಬೇಕು. ಹಾಗೆ ಇವನು ಕುಂಭರಾಶಿಯನ್ನು ಬಿಟ್ಟು ಮೀನರಾಶಿಗೆ ಪ್ರವೇಶವನ್ನು ಮಾಡ್ತಕ್ಕಂತಹ ಸಮಯದಲ್ಲಿ ದೃಷ್ಟಿಯನ್ನ ಬಿಡ್ತಾ ಇದ್ದಾನೆ. ಪ್ರಾಬ್ಲಮ್ಗಳು ಕ್ರಿಯೇಟ್ ಆಗ್ತಾ ಇದೆ ಒಂದೊಂದೇ ಒಂದೊಂದೇ ಒಂದೊಂದೇ. ಚೆನ್ನಾಗಿರೋರು ಶತ್ರುಗಳಾಗ್ತಾ ಇದ್ದಾರೆ. ನಿಮ್ಮಿಂದ ಅನುಕೂಲಗಳನ್ನು ಪಡೆದವರು, ನಿಮ್ಮ ಹತ್ರನೇ ತಿಂದವರು ನಿಮಗೆ ಶತ್ರುಗಳಾಗಿ ಪರಿವರ್ತನೆ ಆಗ್ತಾ ಇದ್ದಾರೆ. ಇವತ್ತು ಧೃತಿಗೆಡಬೇಡಿ. ಇದು ಜನ್ಮಕ್ಕೆ ಶನಿ ಅಂತಕ್ಕಂಥವರು ಇನ್ನೇನು ಬರ್ತಾ ಇದ್ದಾರೆ. ಅದರಲ್ಲೂ ಏಳರಾಟ ಶನಿ ಅಂತಕ್ಕಂಥದ್ದು ನಿಮಗೆ ನಡೀತಾ ಇದೆ ಮೀನರಾಶಿಯವರಿಗೆ. ಇದಕ್ಕೋಸ್ಕರ ಕಷ್ಟ ಅಂತಕ್ಕಂಥದ್ದು ಬರ್ತಾ ಇದೆ ನಿಜ. ಆದರೆ ಗುರು ಮೂರನೇ ಮನೆಯಲ್ಲಿದ್ದಾನೆ, ಮಾನಹಾನಿಯನ್ನು ಕೂಡ ಮಾಡಿಸ್ಬಿಟ್ಟಿದ್ದಾನೆ. ಗುರುಗಳೇ, ನಾನು ಹುಟ್ಟದಾಗ್ಲಿಂದ ಯಾರತ್ರನೂ ಒಂದು ಮಾತನ್ನು ಕೇಳಿಲ್ಲ, ಆದರೆ ಇವತ್ತು ಬೇರೆ ಬೇರೆ ಅವಾಚ್ಯ ಶಬ್ದಗಳಿಂದ ನಿಂದನೆಗೆ ಒಳಗಾಗಿ ಅವಮಾನಕ್ಕೆ ಒಳಗಾಗ್ಬಿಟ್ಟಿದ್ದೀನಿ, ಏನ್ ಮಾಡ್ಬೇಕು ಅಂತಕ್ಕಂಥದ್ದು ಅರ್ಥ ಆಗ್ತಾ ಇಲ್ಲ ಅಂತ ಪ್ರಶ್ನೆ ಮಾಡ್ತೀರ. ಮೀನರಾಶಿಯವರಿಗೆ ಶತ್ರು ಬಾಧೆ. ಶತ್ರು ಬಾಧೆಗಳಲ್ಲಿ ನಾಲ್ಕು ವಿಧ: ಹಿತಶತ್ರು, ಅಹಿತ ಶತ್ರು, ಕ್ರೂರ ಶತ್ರು, ನೀಚ ಶತ್ರು. ಜೊತೆಗೆ ದೃಷ್ಟಿದೋಷ. ಅದರಲ್ಲೂ ಜಾತಕದಲ್ಲಿ ನಿಮ್ಮ ಲಗ್ನಾಧಿಪತಿ ಏನಾದರೂ ನೀಚದಲ್ಲಿದ್ದು ಈಗ ನಡೀತಕ್ಕಂಥ ಗ್ರಹದ ದಶೆ ಮತ್ತೆ ಭುಕ್ತಿ ನಿಮಗೆ ಸಹಕಾರಿಯಾಗಿಲ್ಲ ಅನ್ನೋದಾದರೆ ಮುಗೀತು ಕತೆ, ಕತ್ತೆತ್ತೋಕೆ ಆಗಲ್ಲ ಮೇಲೆ. ಗುರುಗಳೇ, ಅಷ್ಟೊಂದು ಕೆಟ್ಟದಾಗಿದೆಯಾ? ಮೊದಲು ನಿಮ್ಮ ಜಾತಕ ಪರಿಶೀಲನೆ ಮಾಡ್ಕೊಳ್ಳಿ, ಯಾವ ರೀತಿ ಕೆಟ್ಟದಾಗಿದೆ ಅಂತಕ್ಕಂಥದ್ದನ್ನ ಜ್ಯೋತಿಷ್ಯವೇ ಹೇಳುತ್ತೆ. ಇದು ಜ್ಯೋತಿಷ್ಯ ಅಂತಕ್ಕಂಥದ್ದು ಒಂದು ಜ್ಯೋತಿರ್ವಿಜ್ಞಾನ. ಇದನ್ನ ನೀವು ಕೂಡ ಅಭ್ಯಾಸ ಮಾಡಬಹುದು. ಸ್ವಲ್ಪ ಕಷ್ಟ ಅಷ್ಟೇ. ನೀವು ಕಷ್ಟಪಟ್ಟು ಸಾಧಕ ಸಾಧಕನಿಗೆ ಅಸಾಧ್ಯವಾದುದು ಯಾವುದು ಇಲ್ಲ ಅಂತ ಏನ್ ಹೇಳ್ತೀರೋ, ಸ್ವಲ್ಪ ಕಷ್ಟಪಟ್ಟು ಜ್ಯೋತಿಷ್ಯ ಅಭ್ಯಾಸವನ್ನ ಮಾಡಿದರೆ ಒಳ್ಳೆ ಗುರುಗಳ ಹತ್ರ ಫಲ ಜ್ಯೋತಿಷ್ಯವನ್ನ ನೀವೇ ಹೇಳೋಕ್ ಶುರು ಮಾಡ್ಬಿಡ್ತೀರ. ನಾಳೆ ಬೆಳಗ್ಗೆ ಎಷ್ಟೊತ್ತು ಕಾಫಿ ಕುಡಿತೀರಾ ನೀವು ಅನ್ನೋದನ್ನ ಇವತ್ತೇ ಕೂತು ನಿರ್ಣಯ ಮಾಡಬಹುದು ನಾವು. ಇದು ಸತ್ಯ.
ಜ್ಯೋತಿಷ್ಯ ಖಂಡಿತವಾಗಿ ಸುಳ್ಳಲ್ಲ. ಜ್ಯೋತಿಷ್ಯ ಅಂತಕ್ಕಂಥದ್ದು ಒಂದು ಮಹಾವಿದ್ಯೆ. ಆ ಜ್ಯೋತಿಷ್ಯವನ್ನ ಅಧ್ಯಯನವನ್ನ ಮಾಡಿ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ, ಧೃತಿಗೆಡಬೇಡಿ. ಆರೋಗ್ಯದ ಕಡೆ ಗಮನವನ್ನ ಹರಿಸಿ. ಬೇರೆಯವರಿಗೆ ಮಾನಿಹಾನ ಮಾನ ಹಾನಿಯನ್ನ ಮಾಡ್ಲಿಕ್ಕೆ ನೀವು ಮುಂದಾದರೆ ನಿಮಗೆ ಐದು ಜನ ಮಾನಹಾನಿಯನ್ನು ಮಾಡ್ತಾರೆ. ಬಹಳಷ್ಟು ಜನ ಅನ್ಕೊಂಡಿದ್ದೀರಾ ಈ ಮೀನ್ ರಾಶಿಯವರು ಸ್ವಲ್ಪ ತಲೆ ನಿಲ್ಲಲ್ಲ. ನಾನು ಸ್ವಲ್ಪ ನೇರವಾಗಿ ಮಾತಾಡ್ತೀನಿ, ಬೇಜಾರು ಮಾಡ್ಕೋಬೇಡಿ. ಯಾಕೆಂದ್ರೆ ನಿಮ್ಮ ಹೊಳಿತಿಗೋಸ್ಕರ ಕೂತು ಅಧ್ಯಯನವನ್ನ ಮಾಡ್ತಕ್ಕಂಥವನು ನಾನು. ಮೀನರಾಶಿಗೆ ಅಧಿಪತಿ ಗುರು. ಓ, ನಾನು ಹೇಳಿದ್ದೇ ನಡಿಬೇಕು, ನಾನು ಹೇಳಿದ್ದೇ ಮಾಡ್ಬೇಕು. ನಾಲ್ಕು ಜನ ಕೂತ್ಕೊಂಡ್ರೆ ನಾಲ್ಕು ಜನನು ಇವ್ರು ಹೇಳಿದ್ದನ್ನೇ ಕೇಳ್ಬೇಕಲ್ಲಿ ಪಂಚಾಯಿತಿಯಲ್ಲಿ, ಯಾವ್ದಾದ್ರು ಆಫೀಸಲ್ಲಿ. ಇವ್ರು ಹೇಳಿದ್ದು ಇವ್ರು ಹೇಳಿದ್ದು ತಪ್ಪಾದ್ರೂ ಪರವಾಗಿಲ್ಲ, ಅದನ್ನು ಒಪ್ಕೋಬೇಕು ಅವರು. ಇಂಥ ಒಂದು ಪರಿಸ್ಥಿತಿಯಲ್ಲಿ ನೀವು ಜೀವನ ಮಾಡ್ತಾ ಇದ್ದೀರಾ, ಜ್ಞಾಪಕ ಇರಲಿ. ಸುಮ್ಮನೆ ಇರ್ತೀರಾ. ನಷ್ಟದಲ್ಲಿ ಶನಿ ಇದ್ದಾನೆ, ಎಲ್ಲೋ ಒಂದು ಕಡೆ ನಷ್ಟ ಆಗತ್ತೆ, ಎಲ್ಲೋ ನಷ್ಟ ಆಗೋದನ್ನ ಹಿಡಿಯಕ್ ಹೋಗ್ತೀರಾ, ಮನೆಯಲ್ಲಿ ಪಾತಾಳದಲ್ಲೇ ಹೋಗ್ತಾ ಇರತ್ತೆ ನಷ್ಟ. ಏನ್ ಮಾಡ್ಬೇಕು ಅಂತಕ್ಕಂಥದ್ದು ಅರ್ಥ ಆಗಲ್ಲ, ಧೃತಿಗೆಡ್ತೀರಾ. ಯಾರೋ ಹೇಳ್ತಾರೆ ನಿಮ್ಗೇನೋ ಗ್ರಹದ ದಶೆ ನಡೀತಾ ಇದೆ, ಆ ಗ್ರಹ ಶಾಂತಿ ಮಾಡಿ ಅನುಕೂಲಗಳಾಗತ್ತೆ. ಖಂಡಿತವಾಗಿ ಇಲ್ಲ. ಕರ್ಮಕಾರಕ, ನ್ಯಾಯಕಾರಕ ಶನಿಯ ಬಲ ಅಂತಕ್ಕಂಥದ್ದು ಮನುಷ್ಯನಿಗೆ ಅತ್ಯವಶ್ಯಕ. ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ. ಮನುಷ್ಯನ ಜೀವನ ಚೆನ್ನಾಗಿರ್ಬೇಕು ಅಂದ್ರೆ ಕರ್ಮಕಾರಕನ ಮತ್ತೆ ನ್ಯಾಯಕಾರಕನ ಅನುಗ್ರಹ ಜೊತೆಗೆ ಗುರು ಬೃಹಸ್ಪತಿಯ ಅನುಗ್ರಹ ಅಂತಕ್ಕಂಥದ್ದು ಇರಬೇಕು. ನಿಮ್ಮ ಲಗ್ನಾಧಿಪತಿಯ ಬಲ ಇರಬೇಕು, ರವಿಯ ಬಲ ಇರಬೇಕು. ಯಾವಾಗ ಚಂದ್ರನ ಬಲ ಚೆನ್ನಾಗಿರ್ಬೇಕು. ಜನನ ಕಾಲದಲ್ಲಿ ಚಂದ್ರಮ ಮನಸೋ ಜಾತಃ ಅಂತ ನಾವು ಕರಿತೀವಿ. ಆ ಚಂದ್ರ ಮನಸ್ಕಾರಕ, ನಮ್ಮ ಮನಸ್ಸನ್ನ ಹತೋಟಿಯಲ್ಲಿ ಇಟ್ಕೊಳ್ ಹತೋಟಿಯಲ್ಲಿ ಇಡ್ತಕ್ಕಂಥವನು. ನಿಮಗೆ ಅನುಕೂಲಗಳು ಈ ಮಾಸದಲ್ಲಿ ಪ್ರಾಪ್ತಿಯಾಗಬೇಕು ಅಂತ ಅಂದ್ರೆ ನೀವು ಮಾಡಬೇಕಾಗಿರ್ತಕ್ಕಂಥದ್ದು ಇಷ್ಟೇ. ಎಲ್ಲಿ ಮೂರು ನಾಗರ ಕಲ್ಲನ್ನ ಪ್ರತಿಷ್ಠಾಪನೆ ಮಾಡಿದ್ದಾರೆ, ಮತ್ತೆ ಹರಳಿ ಮರ, ಬೇವಿನ ಮರ, ಅಶ್ವತ್ಥ ವೃಕ್ಷ ಅಂತ ಕರಿತೀವಿ, ಹರಳಿ ಕಟ್ಟೆ ಅಂತ ಕರಿತೀವಿ ಅಪ್ಪಟ ಕನ್ನಡದಲ್ಲಿ. ಅಲ್ಲೋಗಿ ಮೂಲತೋ ಬ್ರಹ್ಮರೂಪಾಯ, ಮಧ್ಯತೋ ವಿಷ್ಣು ರೂಪಿಣಿ, ಅಗ್ರತೋ ಶಿವರೂಪಾಯ, ವೃಕ್ಷರಾಜಾಯಥೇ ನಮಃ. ಹದಿನೆಂಟು ಪ್ರದಕ್ಷಿಣೆಗಳನ್ನ ಮಾಡಿ ದೀರ್ಘದಾಂಡ ನಮಸ್ಕಾರವನ್ನ ಮಾಡ್ತಕ್ಕಂಥ ಕೆಲಸವನ್ನ ಮಾಡಿ. ಈ ಮಾಸದಲ್ಲಿ ಬರ್ತಕ್ಕಂಥ ಕಷ್ಟ ಕಾರ್ಪಣ್ಯಗಳು ಕಮ್ಮಿ ಆಗತ್ತೆ. ಸ್ವಲ್ಪ ಮಟ್ಟಿಗಾದರೂ ಸುಖ ಜೀವನ ಅಂತಕ್ಕಂಥದ್ದು ನಿಮಗೆ ಲಭ್ಯವಾಗಲಿ ಎನ್ನುವುದೇ ನಮ್ಮ ಆಶಯ. ಅದಕ್ಕೋಸ್ಕರನೇ ಅಶ್ವತ್ಥವೃಕ್ಷ ಪ್ರದಕ್ಷಿಣೆಯನ್ನ ಮಾಡಿ ಸೂರ್ಯ ಉದಯಕ್ಕಿನ್ನ ಮುಂಚೆ ಮಾಡಬೇಕು. ಬಹಳಷ್ಟು ಜನ ಇತ್ತೀಚೆಗೆ ಸೋಂಬೇರಿಗಳು, ಹತ್ತು ಗಂಟೆಗೆ ಎದ್ದೇಳೋದು, ಹನ್ನೊಂದು ಗಂಟೆಗೆ ಎದ್ದೇಳೋದು, ಹನ್ನೆರಡು ಗಂಟೆಗೆ ಹೋಗಿ ಅರಳಿ ಮರ ಸುತ್ತಿದ್ರೆ ಏನ್ ಫಲ ಬರುತ್ತೆ ಉರಿ ಬಿಸಿಲಲ್ಲಿ?
ಅದಕ್ಕೆ ಹೇಳೋದು, ಸೂರ್ಯ ಉದಯಕ್ಕಿನ್ನ ಮುಂಚೆ ಬ್ರಾಹ್ಮಿ ಲಗ್ನದಲ್ಲಿ ಹದಿನೆಂಟು ಪ್ರದಕ್ಷಿಣೆಗಳನ್ನ ಮಾಡಿ ದೀರ್ಘದಂಡ ನಮಸ್ಕಾರವನ್ನ ಮಾಡಿದಾಗ ಸ್ವಲ್ಪ ಮಟ್ಟಿಗಾದರೂ ಫಲ ಅಂತಕ್ಕಂಥದ್ದು ಸಿಗುತ್ತೆ. ಪ್ರತಿನಿತ್ಯ ನೀವು ಶ್ರದ್ಧಾ ಭಕ್ತಿ ಏಕಾಗ್ರತೆಯಿಂದ ಮಾಡಿ, ಯಾಕೆ ಬರಲ್ಲ? ಮನೆಯಲ್ಲಿ ಹೆಣ್ಮಗಳು ಅಡಿಗೆ ಮಾಡ್ತಾಳೆ, ಆ ಅಡಿಗೆ ಮಾಡಿದಾಗ ಶ್ರದ್ಧಾ ಭಕ್ತಿ ಏಕಾಗ್ರತೆ ಇಟ್ಕೊಂಡು ಅಡಿಗೆ ಮಾಡಿದ್ರೆ ರುಚಿಯಾಗಿರುತ್ತೆ. ಗಂಡ ಮತ್ತೆ ಮಕ್ಕಳು ರುಚಿಯಾಗಿದ್ದರೆ ನಾಲ್ಕು ತುತ್ತು ಜಾಸ್ತಿ ತಿಂತಾರೆ, ಹೌದಲ್ವಾ? ಅದೇ ಪಕ್ಕದ ಮನೆ ಕಿಟಕಿಯಲ್ಲಿ ಮಾತಾಡ್ಕೊಂಡು, ಮೊಬೈಲಲ್ಲಿ ಮಾತಾಡ್ಕೊಂಡು, ಟಿವಿಯಲ್ಲಿ ಸೀರಿಯಲ್ ನೋಡ್ಕೊಂಡು, ಎಲ್ಲ ಒಂದು ಕುಕ್ಕರಲ್ಲಿ ಹಾಕಿ ಕೂಗಿಸಿ ಏನೋ ಒಂದು ಮಾಡಿ ಡೈನಿಂಗ್ ಟೇಬಲ್ ಮೇಲೆ ಇಟ್ಟು ಅಲ್ಲಿಟ್ಟಿದ್ದೀನಿ ಹಾಕೊಂಡು ತಿನ್ನಿ ಅಂತ ಹೇಳ್ತಕ್ಕಂಥ ಹೆಣ್ಮಕ್ಳು ಕೂಡ ಇದ್ದೀರಾ. ಅಂತ ಹೆಣ್ಮಕ್ಳು ಮಾಡಿದಾಗ ನಿಮಗೆ ನಷ್ಟ ಆಗುವುದು. ಯಾಕೆಂದ್ರೆ ರುಚಿ ಇಲ್ಲ ಅಂದ್ರೆ ಗಂಡ ಎಂಟು ತುತ್ತು ಕಮ್ಮಿ ತಿಂತಾನಂತೆ, ಮಕ್ಕಳು ಹದಿನಾರು ತುತ್ತು ಕಮ್ಮಿ ತಿಂತಾರಂತೆ, ಕೈ ತೊಳ್ಕೊಂಡು ಎದ್ದು ಹೋಗ್ತಾರೆ. ಗಂಡ ವಜ್ರವ ದೃಢಕಾಯ ಆಗಿದ್ದರೆ ತಾನೇ ನಿಮಗೆ ಎಲ್ಲವೂ ಕೂಡ. ಮಕ್ಕಳು ಆರೋಗ್ಯವಾಗಿದ್ದರೆ ತಾನೇ ಅವರಿಗೆ ವಿದ್ಯಾ ಅಭಿವೃದ್ಧಿ. ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ, ಎಂತೆಂಥ ಅಪರಾಧಗಳನ್ನ ಮಾಡ್ತಾ ಇದ್ದೀವಿ ನಾವು, ಎಂತೆಂಥ ತಪ್ಪುಗಳನ್ನ ಮಾಡ್ತಾ ಇದ್ದೀವಿ. ಈ ಮೀನರಾಶಿಯವರು ಆದಷ್ಟು ಜಾಗರೂಕತೆಯಿಂದ ಈ ಒಂದು ಫಾಲ್ಗುಣ ಮಾಸವನ್ನು ಕಳೆಯಿರಿ. ನಿಮಗೆಲ್ಲರಿಗೂ ಕೂಡ ಮೀನರಾಶಿಯವರಿಗೆ ನಿಮ್ಮ ನಿಮ್ಮ ಕುಲ ದೇವತೆಯ ಅನುಗ್ರಹ ಪ್ರಾಪ್ತಿಯಾಗಲಿ, ಬರ್ತಕ್ಕಂಥ ಕಷ್ಟ ಕಾರ್ಪಣ್ಯಗಳು ಕಮ್ಮಿ ಆಗಲಿ ಅಂತ ಹೇಳಿ ನಾನು ಕೂಡ ನಿಮ್ಮ ನಿಮ್ಮ ಕುಲದೇವತೆಯನ್ನ ಪ್ರಾರ್ಥನೆಯನ್ನ ಮಾಡ್ತೀನಿ.